Hello guys, welcome back to Kiladi Couples YouTube channel. ತುಂಬಾ ದಿವಸ ಹೋಗಿತ್ತು ವಿಡಿಯೋ ಮಾಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
100 ರೂಪಾಯಿ ನೋಟ್ ಇರಲಿಲ್ಲ ಅಂತ ಎಲ್ಲ 50-50 ರೂಪಾಯಿ ತಂದಿದ್ದೀವಿ. ಯಾರು ಗೆಲ್ತಾರೋ ಅವ್ರಿಗೆ 50 ರೂಪಾಯಿ, ಮಿಕ್ಕಿ ದುಡ್ಡು ನೆಕ್ಸ್ಟ್.
ನನ್ಗೆ
ಹಾ, ಮೊದಲನೇ ಪ್ರಶ್ನೆ ನಾನೇ.
ನೀವೇ ಶುರು ಮಾಡಿ.
ಮೊದಲನೇ ಪ್ರಶ್ನೆ, ಜನರು ವಾಸಿಸಲು ಸಾಧ್ಯವಾಗದಂತ ಸಿಟಿ.
Electronic city.
ಏನಾಯ್ತು ಗೊತ್ತಾ? ಕ್ವಶನ್ ಕದ್ದಿದ್ಲು, ಆದ್ರೆ ಆನ್ಸರ್ ನೆನಪಾಗಿಲ್ಲ.
ಹಾ,
ತಪ್ಪು, ಎಲೆಕ್ಟ್ರಿಸಿಟಿ.
ಅನ್ನ ಮಾಡಲಿಕ್ಕೆ ಬಾರದಂತಹ ಅಕ್ಕಿ.
ಇದಾದಿತ್ತೆ ಗುಂಚಳಕ್ಕಿ.
ತಪ್ಪು.
ಹೇ ಓಯ್, ನಾ ಇನ್ನೂ ಫುಲ್ ಮುಗ್ಸೇ ಇಲ್ಲ.
ಒಂದ್ಸತ್ ನಾನ್ ಹೇಳಿದ್ರು ಹಂಗೆ ತಾನೆ. ಏಲಕ್ಕಿ. 0-1.
ಕಾಲಿನ ಗೆಜ್ಜೆ ಸೌಂಡು ಎಲ್ಲಿಂದ ಕೇಳಿಸುತ್ತೆ?
ಕಾಲಿಂದ,
ಅಲ್ಲ.
ಗೆಜ್ಜೆಯಿಂದ.
ಎರಡನೇದು ಹೋತು.
ಎರಡು ಪದಗಳಿಂದ ಒಂದು ಪದ ಕಂಡು ಹಿಡಬೇಕು. ಎಕ್ಸಾಂಪಲ್ ಹೇಳ್ತೀನಿ. ಸೀತಾಪತಿ ಪ್ಲಸ್ ನಗರ ಎರಡು ಸೇರಿಸಿದ್ರೆ ಒಂದು ಊರಾಗುತ್ತೆ. ಯಾವ್ದದು? Juice time.
Clue ಕೊಡು.
ಹಾ,
ಬೇಗ ಬೇಗ ಮುಗ್ಸೋಣ, ಕ್ಲೂ ಕೊಡು.
ಕ್ಲೂನಲ್ಲಿ ಏನಿಲ್ಲ, ಬಂದಿದ್ದ ಆನ್ಸರ್ ಹೇಳಿ. ಅವೆರಡನ್ನು ಸೇರ್ಸಿ ಒಂದು ಊರಾಗುತ್ತೆ ಹೇಳಿ.
ನಂಗೆ ಗೊತ್ತಿಲ್ಲ ಬಿಡು. ತಂದೆ ಬಂದ್ರು ಅಂದ್ರೆ ಅಪ್ಪ ಬಂದ್ರು ಅಂತ ಯಾವ ಹಣ್ಣಿನ ಹೆಸರಿಟ್ಟು ಕರೀತಾರೆ? ಹೆಸರಿಟ್ಟು ಕರೆಯುವಂತ ಒಂದು ಹಣ್ಣಿನ ಹೆಸರು. ತಂದೆ ಬಂದರು.
ಫಾದರ್.
ಬೇಗ ಬೇಗ ಬೇಗ. ಮೂರನೇ ಪ್ರಶ್ನೆ.
ಅಪ್ಪಂಗೆ ಏನಂತಾರೆ? ಇಂಗ್ಲಿಷ್ ಅಲ್ಲ, ಕ್ಲೂ ಕೊಡಲ್ವಾ?
ಹಿಂದಿ.
ಹಿಂದಿಲ.
ಮುಗೀತ್.
ಮುಗಿತಾ?
ಪಪ್ಪಾಯ. ಪಪ್ಪಾಯ.
ಅಯ್ಯೋ, ತಯಾರಿಸುವವರಿಗೆ ಅದರ ಅವಶ್ಯಕತೆ ಇರುವುದಿಲ್ಲ, ಖರೀದಿಸುವವರು ಅದನ್ನು ಉಪಯೋಗಿಸುವುದಿಲ್ಲ, ಉಪಯೋಗಿಸುವವರಿಗೆ ಅದು ಗೊತ್ತೇ ಆಗುವುದಿಲ್ಲ.
ಇವತ್ತು ನೀನ್ ಬರ್ಕೋಬೇಕಾ ನಾನು ನೋಡಿದೆ.
ಹೇಳಿ ನೋಡಿ.
ಶವಪೆಟ್ಟಿಗೆ. ಆಕಾಶ್ ಅನ್ನೋ ಹುಡ್ಗ ಅವ್ರ ಅಪ್ಪಂಗೆ ಏನು ಆಗ್ಬಾರ್ದು ಅಂತ ಅವ್ರ ಅಪ್ಪನ ಹೆಸರು ಬರ್ದು ಫ್ರಿಜ್ ಒಳಗೆ ಇಡ್ತಾನೆ. ಫ್ರಿಜ್ ಅಲ್ಲಿ ಇಡೋದಕ್ಕೆ ಅವ್ರ ಅಪ್ಪನ ಹೆಸರು ಏನಾಗಿರ್ಬೋದು? ತಿಂಗಳಿಂದ ರೆಡಿ ಮಾಡಿದ್ಯಾ ಕ್ವಶನ್ನ? ನಾನು ಅರ್ಧ ಗಂಟೆ ಕುತ್ಕೊಂಡು ಹೇಳಿದ್ದು.
ತಿಂಗಳಿಂದ ಅಂತ ಮಾಡಿಟ್ಟು ನೆನಪೇ ಇಲ್ಲ. ಈ ಕ್ವಶನ್ಗಳಿಗೆ ಆನ್ಸರೇ ಗೊತ್ತಿಲ್ಲ ನನ್ಗೆ, ಸುಮ್ನೆ ಬರ್ದಿಟ್ಟಿದ್ದೀನಿ.
ಅಷ್ಟೊಂದು ಕ್ವಶನ್ ಬರ್ಕೊಂಡಿದ್ಯಾ? ನಾನ್ ಬರೀ 10 ಕ್ವಶನ್ ಬರ್ಕೊಂಡಿದ್ದೀನಿ.
ಏನು ಗೊತ್ತಿಲ್ಲ.
ಮಂಜು.
ಮಂಜು ಕರಗ್ಬಾರ್ದು ಅಂತ ಫ್ರಿಜ್ ಅಲ್ಲಿ ಇಟ್ಟಿರ್ತಾನೆ.
ಬರ್ದೇನಿಟ್ಟ ಅಲ್ಲ ಅವನು.
ಮಂಜು ಅಂತ ಅವ್ರ ಅಪ್ಪನ ಹೆಸರು.
ನೆಟ್ಟರೆ ಹುಟ್ಟೋದಿಲ್ಲ, ಕಿತ್ತರೆ ಬಾಡೋದಿಲ್ಲ. ಏನು?
ಗೊತ್ತಿಲ್ಲ.
ಕೂದ್ಲು, ತಲೆ ಕೂದ್ಲು.
ನಾವೆಲ್ಲೂ ನೆಡಕ್ ಹೋಗೇ ಇರ್ಲಿಲ್ಲ, ನನ್ಗೇನ್ ಗೊತ್ತಿಲ್ಲ. ಒಂದು ಮನೆ ಕಟ್ಟಲು 20 ಜನರಿಗೆ 20 ದಿನ ಟೈಮ್ ಬೇಕಾಗುತ್ತೆ. ಅದೇ ಮನೆ ಕಟ್ಟಕ್ಕೆ 10 ಜನಕ್ಕೆ ಎಷ್ಟು ದಿವಸ ಟೈಮ್ ಬೇಕಾಗುತ್ತೆ?
ಅದ್ ಆಲ್ರೆಡಿ ಮನೆ ಕಟ್ಟಾಗಿದೆಯಲ್ಲ, ಮತ್ತೆ ಯಾಕೆ ಕಟ್ಬೇಕು? ಏನು ಸಮಯ ಬೇಕಿಲ್ಲ.
ನಂಗೆ ಗೊತ್ತಿತ್ತು, ಇದು ನಿನಗೆ ಗೊತ್ತಿತ್ತು, ನೀನ್ ಸುಳ್ಳು ಹೇಳ್ದೆ.
ಇಲ್ಲಿ
ನೀನೇ ಬರ್ಕೊಂಡಿದ್ದಾ?
ಎಸ್. ಹೊಕ್ಕಿದ್ದು ಒಂದಾಗಿ ಹೊರಬಿದ್ದಿದ್ದು ಅದು ನೂರಾಗಿ. ಇದ್ರಲ್ಲಿ ಕ್ವಶನ್ಸ್ ಜಾಸ್ತಿ ಸಿಗ್ದಾನೆ ನಾವು ಗಾದೆ ಈ ತರ ಕ್ವಶನ್ಗಳನ್ನು ತಗೊಂಡಿದೀವಿ.
ನಂಗೆ ಗೊತ್ತಿಲ್ಲ.
ಒತ್ತು ಶಾವ್ಗೆ ಅಂತ ಗೊತ್ತಾ? ಶಾವ್ಗೆ ಅದು ಉಂಡೆ ಒಂದೇ ಹಾಕ್ತಿವಿ, ಪ್ರೆಸ್ ಮಾಡಿದಾಗ ತುಂಬಾ ಬರುತ್ತಲ್ಲ, ಅದಕ್ಕಂತಾರೆ.
ನಾವು ಅಡ್ಗೆ ಮನೆ ರಿಲೇಟೆಡ್ ಎಲ್ಲ ನಮ್ಗೆ ಕೇಳ್ಬೇಕು ಅಂತ.
ಕ್ವಶನ್ ಅಪ್ಪ, ಕ್ವಶನ್.
100ರಿಂದ 10 ಎಷ್ಟು ಬಾರಿ ಕಳೆಯಬಹುದು?
ಒಂದೇ ಸತಿ. ಇನ್ನೆಲ್ಲ 99ರಿಂದ
ನೀನ್ ಇದನ್ನು ನೋಡ್ಕೊಂಡಿದ್ದೆ, ಮೋಸ ಹೋಗೋಣ.
ರೀ. ನಾನು ಬರ್ದಿದ್ದೀನಿ ಕಣ್ರಿ ನನ್ ಕ್ವಶನ್ ಅಲ್ಲಿ. ಎಷ್ಟು ನನ್ನನ್ನು ಜಗ್ಗುವೆ, ನಾನು ಅಷ್ಟು ಸಣ್ಣನಾಗುತ್ತೇನೆ ಹೊರತು ನಾನು ಯಾರು?
ರಬ್ಬರು.
ಅಲ್ಲ.
ರಬ್ಬರ್ ಎಳೆದ್ರೆ ಅಷ್ಟೇ ಸಣ್ಣ ಆಗುತ್ತೆ, ಅದ್ ಬಿಟ್ರೆ ಸಿಗರೇಟ್.
ಒಂದೇ ಆನ್ಸರ್ ಬೇಕಿರೋದು, ಸಿಗರೇಟ್.
ರಬ್ಬರು ಆಗುತ್ತಲ್ಲ,
ಅದು ಆಗಲ್ಲ, ಸಣ್ಣ ಆಗಲ್ಲ ಅದು.
ಸಿಗರೇಟ್ ನ ಜಗ್ಗಲ್ಲ.
ಸ್ಮೋಕ್ ಮಾಡೋದು ಅನ್ನೋದು ಅದಕ್ಕೆ.
ಆ ಜಗ್ಗದಂತಾರ.
ಸ್ಮೋಕ್ ಅದ್ ಮೀನಿಂಗ್ ಕೊಡೋದು ಹಂಗೇನೆ ರೀ.
ಇದು ಮೋಸ, ನೀನ್ ಮಾತ್ರ ತಪ್ಪ ತಪ್ಪ ಪ್ರಶ್ನೆ ಕೇಳ್ತೀಯ ಹೋಗೆ.
ಇಲ್ಲ, ಎಂತದು ಇಲ್ಲ.
ಚಳಿಗಾಲದಲ್ಲಿ ಪಕ್ಷಿಗಳು ಭಾರತಕ್ಕೆ ಏಕೆ ಹಾರಿ ಬರುತ್ತವೆ?
ಚಳಿಗಾಲ ಎಲ್ಲ ಕಾಲದಲ್ಲೂ ಹಾರಾಡ್ತಾನೆ ಇರ್ತವೆ.
ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು.
ಬಚ್ಕೊಂಡ್ ಮಂಕಳಕ್ಕೆ.
ಅಲ್ಲಿಂದ ನಡ್ಕೊಂಡ್ ಬರಕ್ಕಾಗಲ್ಲ, ಅದಕ್ಕೆ ಹಾರ್ಕ ಬರ್ತವೆ.
ಆಯ್ತು. ಕಾಸಿನ ಕುದುರೆಗೆ ಬಾಲದ ಲಗಾಮು. ಬಿ ಆನ್ಸರ್ ಹೇಳಿ. Tick tick 1, tick tick 2, tick tick 3.
ಅದೇ ಲಾಕರ್ ಇರ್ಬೇಕು. ಲಾಕರ.
ಅಲ್ಲ, ಸೂಜಿ ದಾರ.
ರಾಮನ ಬಳಿ 20 ಕುರಿಗಳಿದ್ದವು.
ಇದ್ದು.
ಅದ್ರಲ್ಲಿ ಒಂದಿನ 6 ಕುರಿ ಸತ್ತೋಗುತ್ತೆ, ಆಯ್ತು ಆದ್ಮೇಲೆ 3 ಕುರಿ ಸತ್ತೋಗುತ್ತೆ, ಮತ್ತೆ 4 ಕುರಿ ಸತ್ತೋಗುತ್ತೆ, ಆಮೇಲೆ 6 ಕುರಿ ಸತ್ತೋಗುತ್ತೆ.
6 3 9 9 13 13 10 9 20.
ಒಟ್ಟು ಅವನ ಹತ್ರ ಎಷ್ಟು ಕುರಿ ಉಳಿದಿರ್ತವೆ? ಹೆಂಗೆ?
ಸತ್ತಿರವು ಅವನ ಹತ್ರನೇ ಇರ್ತಾವಲ್ಲ ಅಲ್ವಾ?
ಆಪ್ಷನ್ ಆರ್ಸೋ
ತೋಟದಲ್ಲಿ ನಾನು ಹಸಿರು, ಅಂಗಡಿಯಲ್ಲಿ ನಾನು ಕಪ್ಪು, ಮನೆಯಲ್ಲಿ ನಾನು ಕೆಂಪು. ಹಾಗಾದ್ರೆ ನಾನು ಯಾರು?
ಟೀಸಪ್ಪು.
ಹೌದು.
ನೀನೊಂದು ಬಸ್ ಡ್ರೈವ್ ಮಾಡ್ತಿರ್ತೀಯ, ಓಕೆನಾ?
ಓಕೆ.
ಬರ್ದಿಟ್ಕೋಬೇಕಾರೆ.
ಅದೆಲ್ಲ ನಾನು ಬರೆಯಲ್ಲ, ಹೇಳಿ.
ಅದ್ರಲ್ಲಿ ರಾಮ, ಬಾಮ, ಶ್ಯಾಮ ಅಂತ ಮೂರ್ ಜನ ಹತ್ತುತ್ತಾರೆ.
ರಾಮ, ಬಾಮ, ಶ್ಯಾಮ.
ಶ್ಯಾಮ ಅಂತ. ಹಾ.
ಸಾರಿ.
ಮತ್ತೆ ಸೀತಾ, ರಾಮ, ಲಕ್ಷ್ಮಣ ಅಂತ ಮೂರ್ ಜನ ಎಳಿತಾರೆ.
ಸೀತಾ, ರಾಮ ಮತ್ತೆ
ಲಕ್ಷ್ಮಣ. ಒಟ್ಟು ಅದ್ರಲ್ಲಿ 7 ಜನ ಇರ್ತಾರೆ.
7 ಜನ ಎಲ್ಲಾದ್ರೂ ಇಲ್ಲಿ?
7 ಜನ ಇರ್ತಾರೆ. ಹಂಗ ಆ ಡ್ರೈವರ್ ಹೆಸ್ರೇನು?
ನಾನೇ ತಾನೇ ಡ್ರೈವ್ ಮಾಡ್ತಿದ್ದೀನಿ. ತಿಮ್ಮನ ಮನೆಯ ಕೋಳಿ ಪಕ್ಕದ ಮನೆ ಆಂಟಿ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಡುತ್ತೆ.
ಆ ಮೊಟ್ಟೆದದು ಅಲ್ಲ, ಸಾರಿ, ಕೋಳಿದೆ ಅದು.
ಮೊಟ್ಟೆದಂದ್ರೆ ತಪ್ಪು ಹೇಳಿದ್ರಿ.
ವಾ, ಸಮೀರ.
ತಪ್ಪು ತಪ್ಪೆ. ಅಮ್ಮ ವಾಪಸ್ ಇಡು ರೀ, ತಪ್ಪು.
100 ರೂಪಾಯಿ. ಲೇ, ಆಹಾ, ಇಲ್ಲ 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 ಇಲ್ಲ.
ಅದಕ್ಕೆ ಎಕ್ಸೈಟ್ಮೆಂಟ್ ಅಲ್ಲಿ ಆನ್ಸರ್ ಹೇಳಕ್ ಹೋಗ್ಬಾರ್ದು ರೀ.
ಹಾವು ಬುಸ್ ಬುಸ್ ಅನ್ನೋ ಸೌಂಡು ಎಲ್ಲಿಂದ ಕೇಳಿಸುತ್ತೆ?
ಹಾವು ಬಾಯಿಂದ ಬುಸ್ ಬುಸ್ ಅನ್ನತ್ತೆ, ಕಿವಿಗೆ ಕೇಳಿಸೋದು.
ತಪ್ಪು.
ಅಣ್ಣ ತಂಗಿ ಸ್ಕೂಲ್ಗೆ ಹೋಗುವಾಗ ಒಂದ್ ವಸ್ತು ಕೆಳಗಡೆ ಬೀಳುತ್ತೆ.
ಅಪ್ಸರ ಪೆನ್ಸಿಲ್.
ನಾನ್ ಹೇಳ್ತಿರುವ ಕ್ವಶನ್ ಕೇಳೋ ಮುಂಚೆ ಯಾಕೆ ಆನ್ಸರ್ ಮಾಡೋದು?
ಬ್ರಿಡ್ಜ್ ಮೇಲೆ ಒಂದ್ ಬಸ್ ಹೋಗ್ತಾ ಇರುತ್ತೆ. ಆ ಬಸ್ ಟೈರ್ ಹೊಡೆದೋಗುತ್ತೆ. ಆ ಟೈರ್ ಹೊಡೆದೋಗೋದಕ್ಕೂ ಆ ನದಿ ಹೆಸರು ಎರಡು ಒಂದೇ. ಬೇಗ. 3, 2, 1. ಸದಾ ಕಾವೇರಿ.
ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲದ ತುಟಿ ಕೆಂಪು, ಮಳೆ ಇಲ್ಲ, ಬೆಳೆ ಇಲ್ಲ, ಮೈ ಹಸಿರಾಗಿದೆ. Who I am?
You are Nisarga.
<laughs> But that is not answer. ಎಲ್ಲರಿಗೂ ಗೊತ್ತು ಆನ್ಸರ್, ಗಿಳಿ ಕಣ್ರಿ, ಗಿಳಿ. ಟಿಕ್ 3 ಮುಗ್ದೋಯ್ತು.
ನಾನ್ ಬಿಳಿ ಗಿಳಿ ತೋರಿಸ್ತೀನಿ.
ಯಾವ್ದು ಹಸಿರು ಗಿಳಿ ಇದ್ದದು?
ಹಾ, ಯಾಕೆ ಬಿಳಿದಿಲ್ವಾ? ಹಾ, ಬಿಳಿ ಗಿಳಿ ಲಿಪ್ಸ್ಟಿಕ್.
ಯಾವ ಸ್ಟಿಕ್ಕು ಇಲ್ಲ.
ಇಲ್ಲಿ ನೋಡು, ಇದು ಕೆಂಪೈತೆ, ಇದು ಕಪ್ಪೈತೆ. ಅವನ ಹೆಸರುಗಳು. ನಾನು ಇನ್ನ ಸೋತೆ ಅಂತ ಹೇಳಿರ್ಲಿಲ್ಲ.
ನಾನೇ ಆನ್ಸರ್ ಹೇಳಾಯ್ತು.
ಯಾಕೆ ಹೇಳ್ದೆ? ಅದ್ನಿಂದ
ನಾನ್ ಟಿಕ್ ಟಿಕ್, ನೀವು ಅಷ್ಟೇ ಟಿಕ್ ಟಿಕ್ 3 ಹೇಳಿದ ತಕ್ಷಣ ಆನ್ಸರ್ ಹೇಳಿದ್ರಿ, ನಾನು ಹೇಳ್ದೆ.
ನಾನ್ 3 ಹೇಳಲೇ ಇಲ್ಲ, ನಾನು 2 ಇಂದ 3 ಇಂದ ಹೇಳ್ಬಿಟ್ಟೆ.
ಇಲ್ಲ, ಮುಗೀತು.
ಆಯ್ತು, ಹಂಗಾರೆ ಇನ್ನೊಂದ್ ಪ್ರಶ್ನೆ ಕೇಳು.
ನೀವು ಅಷ್ಟೇ, ನನ್ಗೆ ಗೊತ್ತಿಲ್ಲ ಕ್ವಶನ್ಗಳು
ಇದು ಮೋಸ. ಇಲ್ಲ, ಇನ್ನೊಂದ್ ಕೇಳು, ಇಲ್ಲ ಇದು ಸೋತೆ ನೀನೆ. ನೀನ್ ಯಾಕೆ ಸೋತೆ ಅಂತಾನು ಹೇಳಲಿಲ್ಲ ನನಗೆ.
ಎಂತದ್ದು ಇಲ್ಲ.
ನೀನ್ ಯಾಕೆ ಹೇಳ್ದೆ? ಅದೇ ನಾನು ಓದ್ತಿರೋ ದುಡ್ಡು ಎತ್ಕೊಂಡ್ಬಿಡ್ತೀನಿ.
ಮಾಡ್ದೆ ಬಿಡ್ತೀನಿ. ನಂದು ಮುಗೀತು ಕಣ್ರಿ, ಆಟನೂ ಸಾಕು, ಹೋಗು.
ಬೇಗ ಹೇಳು, ಬೇಗ. ಏ, ಇನ್ನು ದುಡ್ಡಿದೆ, ಇನ್ನೊಂದ್ ಕೇಳು, ಇನ್ನೊಂದ್ ಕೇಳು.
ಇಲ್ಲ, ನನ್ನ ಹತ್ರ ಕ್ವಶನ್ಸ್ ಇಲ್ಲ ಕಣ್ರಿ, ಅವೆಲ್ಲ ನಿನಗ್ ಗೊತ್ತಿಲ್ಲ ಆನ್ಸರು.
ಆ ಬೇಜಾನ್ ಬರ್ಕೊಂಡಿದ್ದೆ, ಕೇಳು. ಇನ್ನೊಂದ್ ಕೇಳು, ನಾನು ಆನ್ಸರ್ ಹೇಳಿಲ್ಲ ಅಂದ್ರೆ ಸೋತೆ.
ಎಲ್ಲ ಹೇಳ್ತೀಯ ನೀನು.
ಏ ಓಹೋ, ಇಷ್ಟೊತ್ತು ಅಲ್ಲಿ ಎಲ್ಲ ಸೋತಿರೋದು
ನೀವ್ಯಾಕ್ ತಗತಿದ್ದೀರಾ?
ಹೌದಲ್ವಾ? ಬೇಗ, ನಾನು ಎದ್ದೋಗ್ತೀನಿ, ನಂಗೆ ಕೆಲ್ಸ ಐತೆ.
ಆಯ್ತು. ತುಟಿ ಕೆಂಪು, ಅದ್ ಕ್ವಶನ್ ಇತ್ತಲ್ಲ, ಅದ್ನ ಹುಡುಕ್ತಾ ಇದೀನಿ.
ಅಂತ ಕಪ್ಪದೆ
ಅದ್ ಎಲ್ಲಿ ಬರ್ಕೊಂಡಿದ್ದೆ ಅಂತ ಗೊತ್ತಾಗ್ಲಿಲ್ಲ.
ಬುಕ್ಕಲ್ಲಿ,
ಯಾವ ಬುಕ್ಕಲ್ಲಿ ಬರ್ದಿದ್ದೆ?
ನೋಟ್ಬುಕ್ಕು.
ಅದ್ನೇ ತಾನೇ ನನಗೆ ತಗೊಬಂದಿರೋದು.
ಇರ್ಲಿ ಬಿಡಿ, ಕೇಳ್ತೀನಿ.
ನಾನ್ ಇನ್ನ ಆನ್ಸರ್ ಹೇಳಿಲ್ಲ.
ತಪ್ಪು. ನೀವು ನನ್ ಕೇಳಕ್ಕಿಂತ ಮುಂಚೆ ಇಲ್ಲ, ನನ್ ಕೇಳಲ್ಲ ಕ್ವಶನ್.
ಆಯ್ತು, ಪ್ರಶ್ನೆ ಕೇಳು, ಮೊದಲಿಂದ ಕೇಳು.
ಔಟ್ ಪಾಸ್.
ಹಾ, ಮೋಸ ಇದು.
ನೀವು ಮುಂಚಿನ ಆನ್ಸರ್ ಹೇಳಿದ್ರೆ ಅದು ತಪ್ಪು ಆನ್ಸರ್. ಒಂದೇ ಚಾನ್ಸ್ ಅಂದ್ಮೇಲೆ ಒಂದೇ.
ನಾನು ಹೇಳಿಲ್ಲ, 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 ನಾನು ಹೇಳಿಲ್ಲ,
ರೀ, ಮೋಸ ಆಡ್ತಿದ್ದೀರಾ, ನಿಜ ನೀವು ಮೋಸ ಆಡ್ತಿದ್ದೀರಾ. ಸುಮ್ನಿಡಿ, ವಾಪಸ್ ಇಡ್ರಿ ವಾಪಸ್.
ನಾನು ಹೇಳಿಲ್ಲ.
ಅಮ್ಮೋ, ನೀನ್ ನಿಜ ಮೋಸ ಆಡ್ತಿದ್ಯಾ, ವಾಪಸ್ ಇಡೋ.
ನೋ ನೋ ನೋ, ನಾನು ಹತ್ಬಿಡ್ತೀನಿ.
ಹತ್ರ ಪರವಾಗಿಲ್ಲ, ವಾಪಸ್ ದುಡ್ಡು ಇಟ್ಬಿಟ್ಟು ಹತ್ತಿ ಹಳಿ.
ಈ ಸರಿ, ಆ ಪ್ರಶ್ನೆ ಬೇಡ ಮೊದ್ಲಿಂದ.
ಇಲ್ಲ, ಏನ ಕೇಳ್ತಾರೆ?
ನಾನು ಆನ್ಸರ್ ಹೇಳಿಲ್ಲ, ನನ್ ಪಾಡಿಗೆ ನಾನು ಹೇಳ್ತಿದ್ದೆ.
ಕ್ವಶನ್ ಫುಲ್ ಕೇಳೋ ತನಕ ನೀವ್ ವೇಟ್ ಮಾಡ್ಬೇಕಿತ್ತು ಕಣ್ರಿ. ಇಲ್ಲ, ಹಿಂಗ್ ಬುಕ್ ಎಲ್ಲ ಕುಟ್ಕೊಂಡ್ ಹೇಳಿ ಅಂದಿದ್ರ.
ಅದು ಕೋಳಿದ್ದದು.
ಹಾ, ಇಡಿಯಲ್ಲಿ ಅದ್ ಗೊತ್ತುಕಂತೆ ಕೋಳಿದು ಅಂತ. ಹೀಗಿಡಿ ವಾಪಸ್. ನೆಕ್ಸ್ಟ್ ನೀವೇ ಕೇಳಿ.
ಹೋಗ್, ನಾನು ಕೇಳಲ್ಲ ಇವತ್ತು.
ನಿಮ್ ಹತ್ರ ಕ್ವಶನ್ ಇಲ್ಲ ಅಂತ ಆಡ್ತಿದೀರಾ, ಹೇಳಿ.
ಅಣ್ಣ ತಂಗಿ ಒಂದ್ ಮರದ ಕೆಳಗ್ ನಿಂತಿರ್ತಾರೆ. ಅದ ನಾನು ಈ ಪ್ರಶ್ನೆ ಕೇಳಲ್ಲ. ನೀನ್ ಯಾವಾಗ ಸ್ಮೈಲ್ ಮಾಡ್ದ ನಂಗೆ ಗೊತ್ತಾಯ್ತು ನಿನ್ನ ಹತ್ರ ಐತೆ. No, ಈ ಪ್ರಶ್ನೆ ನನ್ ಕೇಳಲ್ಲ.
ಭಾರತದಲ್ಲಿ ಯಾವುದೇ ಹಬ್ಬ ಆಗಲಿ ಅದನ್ನು ವಿಜೃಂಭಣೆಯಿಂದ ಆಚರಿಸುವಂತ ಏಕೈಕ ಜಾಗ ಯಾವುದು?
ದೇವಸ್ಥಾನ ಇರ್ಬೋದಾ?
ತಪ್ಪು, ಮುಗೀತು.
ಇರ್ಬೋದಂತ ನಾನು ಇನ್ನ ಆನ್ಸರ್ ಹೇಳಿಲ್ಲ, ಆನ್ಸರ್ ಹೇಳಿಲ್ಲ, ಆನ್ಸರ್ ಹೇಳಿಲ್ಲ, ನಾನು ಆನ್ಸರ್ ಹೇಳಿಲ್ಲ.
ಅಮ್ಮೋ, ಇರ್ಬೋದ ಗಿರ್ಬೋದ ಇಲ್ಲ ನೋಡು, ಇದು ಓವರ್ ಆಯ್ತು, ಸಾಕು ನಿಲ್ಸಿ, ಸಾಕು, ಕ್ಲೋಸ್.
ಮೋಸ.
ಎಂತದು ಇಲ್ಲ, ಮುಗೀತು.
ಯಾವುದು?
YouTube status,
ಸಾರಿ, ಇದು ತಪ್ಪು. ಅದು WhatsApp status.
sorry, WhatsApp status.
ಇಲ್ಲ, ಈ ಪ್ರಶ್ನೆ ಹೋಯ್ತು. ಮೋಸ ನೋಡು, ಈಗ ನೀನೆಲ್ಲ ಹಂಗಿದ್ಯಾ, ಅದೆಲ್ಲ ಗೊತ್ತಿಲ್ಲ.
Actually WhatsApp status ಅನ್ನಕೋಗಿ YouTube status ಅಂದೆ.
ಆವತ್ತು ಆವಾಗ್ಲೇ ನಾನು ಹಂಗೆ ಕೋಳಿ ಅನ್ನೋಕೆ ಮೊಟ್ಟೆ ಅಂದಿದ್ದು.
ಅದನ್ನ ನಾನ್ ಬಿಟ್ಟೋತಾನೆ ರೀ, ಎಲ್ರಿ ಕೇಳಲಿಲ್ಲ ಅದನ್ನ.
ಎಲ್ ಬಿಟ್ಟೆ?
ಮತ್ತೆ ನೆಕ್ಸ್ಟ್ ಕ್ವಶನ್ ಕೇಳಿದ್ದು.
ಇಲ್ಲ, ಅದು ಬಿಟ್ಟೆ.
ಏ ಸಾಕು, ಹೋಗ್ಲಿ ಗೈಸ್, ಬಾಯ್ ಬಾಯ್.
ಏ ಅಲ್ಲ, ಇಲ್ಲ, ಈಗ ಇನ್ನೊಂದ್ ಪ್ರಶ್ನೆ ಬೇರೆ.
ನೀನು
ನಾನ್ ಗೊತ್ತಿಲ್ಲ, ನಂಗ್ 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 ಗೊತ್ತಿಲ್ಲ,
ಇವ್ರಿಗೆ ಫ್ರೆಂಡ್ಸ್, you
ನಂಗ್ ಗೊತ್ತಿಲ್ಲ. ನಾನ್ ಕಿರ್ಚಾಡ್ಬಿಡ್ತೀನಿ ಇವಾಗ.
ಕಿರ್ಚಾಡ್ಕೊ, ನಾನು ಮತ್ತೆ ಕೇಳೋದೇ ಇಲ್ಲ.
ಏ ಬೇರೆ
ಫ್ರೆಂಡ್ಸ್, ಇವ್ರದ್ದು ಇವ್ರು ಒಟ್ರಾಸಿ ಇವ್ರು ಗೆಲ್ಬೇಕು, ಗೆಲ್ಲ ತನಕ ಇಲ್ಲ ಈಕ್ವಲ್ ಆಗ್ಬೇಕು.
ಅಲ್ಲ, ಗೆಲ್ಲದೇನ್ ಬೇಡ ನಂಗೆ, ದುಡ್ಡು ಕೊಟ್ರೆ ಸಾಕು.
ನಾನ್ ಗೆದ್ಬಿಟ್ರೆ ಹಿಂಗೆ ನೋಡಿ ಫ್ರೆಂಡ್ಸ್, ಇದೆಂತ ಮೋಸದಾಟ ಆಡ್ತಾರೆ ಇವ್ರು.
ಈಗ ಬೇಗ ಇನ್ನೊಂದ್ ಕೇಳು.
ಇಲ್ಲ ಕಣ್ರಿ ಫ್ರೆಂಡ್ಸ್, ಬಾಯ್.
ನೋಡು, ನೀನೇ ಉತ್ತರ ತಪ್ಪು ಹೇಳಿದ್ದೇನೆ, ಸೊ ಇದು ಮೋಸನೇ.
ಇಲ್ಲ, ಆಕ್ಚುಲಿ ಅದು ವಾಟ್ಸ್ಆಪ್ ಸ್ಟೇಟಸ್ ಅನ್ನಕ್ ಹೋಗಿ ಮಿಸ್ ಆಗಿ ಯೂಟ್ಯೂಬ್ ಸ್ಟೇಟಸ್ ಅಂದೆ ಅಷ್ಟೇ.
ನಾನು ಹಂಗೆ ಅಷ್ಟೇ ಅವಾಗ್ಲೇ ನಾನು ಕೋಳಿ ಅನ್ನಕ್ ಹೋಗಿ ಕೋಳಿ ಅನ್ನೋ ಬದಲು ಮೊಟ್ಟೆ ಅಂದ್ಬಿಟ್ಟೆ ಅಷ್ಟೇ.
ಮುಗೀತು,
No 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 no.
ಮುಗೀತಷ್ಟೇ, ಕೇಳಲ್ಲ. ಬೈ miss ಅಂದೆ. ನೀನ್ ನೋ ಅನ್ಕೊಂಡ್ ಕೂತಿರು, ನಾನು ಎದ್ದೋಗ್ತಿದ್ದೀನಿ.
ಯಾರ್ದು ದುಡ್ಡು ಅಂತ ಹೆಂಗಾರೆ ಇಲ್ಲಿ ಉಳ್ದಿರೋ ಬ್ಯಾಲೆನ್ಸ್ ನನ್ನ ಹತ್ರ ಇದೆ.
ಎಲ್ಲಾ ದುಡ್ಡು ನೀನೆ.
ಬಾರೆ, ಆಯ್ತು ಆಯ್ತು, ಬಾ ಕುತ್ಕೋ.
ಮುಗೀತು, ಹೋಗಲೈ.
ಆಯ್ತು ಕುತ್ಕೋ, ಬಾಲವ ಎಲ್ಲಿ ಬಾಲವ.
ಓ,
ಏನು
ಇನ್ನೊಂದ್ ಪ್ರಶ್ನೆ ಕೇಳ್ಬಿಡು
ರೀ, ನಾನ್ ಕೇಳಲ್ಲ ಕಣ್ರಿ, ಮುಗೀತು.
ಪ್ಲೀಸ್ ಪ್ಲೀಸ್ ಪ್ಲೀಸ್.
ಎಂತ ಪ್ಲೀಸ್ ಅಂದ್ರು ನನ್ನ ಹತ್ರ ಕ್ವಶನ್ ಇಲ್ಲ, ನಾನ್ ಕೇಳೋದು ಇಲ್ಲ. ಎಷ್ಟ್ 12 13 ಕ್ವಶನ್ ಕೇಳ್ತಾನೆ ಇರ್ತಾರೆ ನೀವು ಗೆಲ್ಲೋ ತನಕ.
ಅಲ್ಲಿ ಬೇಜಾನ್ ಬರ್ಕೊಂಡಿದ್ಯಾ ನೀನು? ನಾನು ನೋಡು, 10 ಮೇಲ್ಗಡೆ ಒಂದು ಪ್ರಶ್ನೆ ಬರ್ಕೊಂಡಿಲ್ಲ.
ಅಷ್ಟೇ ಕ್ವಶನ್ಗಳಿಲ್ಲ ಅದ್ರಲ್ಲಿ.
ಬೇರೆ ಚೆನ್ನಾಗಿಲ್ಲ ಇದು. ನೆಕ್ಸ್ಟ್ ಸತಿ ಬೇರೆ ಬರ್ತಾನ ಹೋಗುತ್ತೆ, ಬೇರೆ ಪೇಜ್ ಬರ್ಕೊಬರ್ತೀನಿ.
ತಗೋ, ನೀನೇ ಕೇಳ್ಕೊಂಡ್ ನೀನೇ ಆನ್ಸರ್ ಹೇಳು.
ಅಯ್ಯೋ, 17 ಕ್ವಶನ್ ಅವೇ. ಯಪ್ಪ, ಇದೆಲ್ಲ ರಾಮ ಬಾವು ಶಾವು ಏನಿದು?
ಅದ್ ನೀವ್ ಹೇಳಿದ್ರಲ್ಲ ಏನೇನೋ ಬರ್ಕೊಂಡಿದ್ದದು.
ಓ, ರಾಮ ಬಾಮ ಶ್ಯಾಮ, ಅದು ಬಾವು ಅಲ್ಲ.
ಮಾ ಹಿಂಗ್ ಬರ್ದಿದೆ ಕಣ್ರಿ.
21 22 ಕ್ವಶನ್ ಬರ್ಕೊಂಡ್ ಬಂದವಳೆ.
ಸುಮ್ನೆ ಕ್ಲೋಸ್ ಮಾಡಿ ಸಾಕು. ನಾನ್ ಅವಳು ಸೋತ್ರು ನನ್ ಗೆದ್ರು ಫ್ರೆಂಡ್ಸ್, ಅಷ್ಟೇ ಮುಗೀತು.
ಇನ್ನೊಂದು ಅಲ್ಲ, ಇದು
ಏನು
ಅದೇ ಹೆಂಡತಿ ಸಿನಿಮಾಗೆ ಏಕೆ ಕರೆದುಕೊಂಡು ಹೋಗುತ್ತಾಳೆ, ಈ ಪ್ರಶ್ನೆ ಕೇಳು.
ಆನ್ಸರ್ ಗೊತ್ತಲ್ಲ ಅದಕ್ಕೆ ಫ್ರೆಂಡ್ಸ್.
ಸರಿ,
ನನ್ ಗಂಡ ಎಂತ ಮೋಸದವನೋ ಕೇಳಿ ಫ್ರೆಂಡ್ಸ್.
ತಾಜ್ ಮಹಲ್ ಎಲ್ಲಿದೆ ಕೇಳು, ಅಲ್ಲಿ ನಾನು ಹೇಳ್ತೇನೆ. ಸರಿ, ಅದು ಬೇಡ, ಬೇರೆದು ನಿಂಗೆ ಕಷ್ಟಕರವಾಗಿರೋ ಪ್ರಶ್ನೆ ಕೇಳುವಂತ ತಡಿ. ಕಲ್ಪನೆ ಮಾಡಿ, ನೀವು ಒಂದು ಹಡಗಿನಲ್ಲಿದ್ದೀರಿ, ಆ ಹಡಗು ಸಮುದ್ರದಲ್ಲಿ ಮುಳುಗುತ್ತದೆ, ನೀವು ಹೇಗೆ ಬಚಾವಾಗುತ್ತೀರಿ? ಇದನ್ ಕೇಳು.
ನೀನ್ ಆನ್ಸರ್ ಹೇಳಂಗಿಲ್ಲ
ನಾನ್ ಹೇಳ್ತೀನಿ ಕೇಳು, ಪ್ಲೀಸ್ ಪ್ಲೀಸ್, ಇದನ್ ಕೇಳು.
ಫ್ರೆಂಡ್ಸ್. ಎಂತ ಅದೇನ್ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಫ್ರೆಂಡ್ಸ್ ನನ್ಗೆ. ಸರಿ, ಕಲ್ಪನೆ ಮಾಡಿ, ನೀವು ಒಂದು ಹಡಗ್ನಲ್ಲಿದ್ದೀರಾ, ಆ ಹಡಗು ಸಮುದ್ರದಲ್ಲಿ ಮುಳುಗ್ತಾ ಇದೆ, ನೀವ್ ಹೇಗೆ ಬಚಾವಾಗ್ತೀರಾ?
ಆನ್ಸರು. ಹ್ಮ್ ಹಾ ಹಾ, ನಾನು ಕಲ್ಪನೆಯಿಂದ ಹೊರಗಡೆ ಬರ್ತೀನಿ.
ಆಯ್ತಾ?
ಗೆದ್ದೆ.
ಆಯ್ತು, ಇಷ್ಟೇ. ಒಟ್ಟಾಸೆ ಇವ್ರು ಇಲ್ಲ ಈಕ್ವಲ್ ಆಗ್ಬೇಕು, ಇಲ್ಲ ಇವ್ರು ಜಾಸ್ತಿ ಇರ್ಬೇಕು.
1 2 3 4.
ಮೋಸ ಮೋಸ ಮಾಡಿ ಗೆಲ್ತಾರೆ ಫ್ರೆಂಡ್ಸ್ ಇವ್ರು.
ಏ, ನಿನ್ ಪ್ರಶ್ನೆಗಳಿದೆ, ನಾನು ಆನ್ಸರ್ ಹೇಳಿದ್ದೀನಿ ಅಷ್ಟೇ.
ಅವರೇ ಕ್ವಶನ್ ನನ್ನದ ಕ್ವಶನ್ ನೋಡ್ಕೊಂಡ್ ಕೇಳೋದಂತೆ, ನಾನ್ ಆನ್ಸರ್ ಹೇಳೋದ್ ಹೇಳ್ಬಲ್ಲ. ನಾನ್ ಮತ್ತೆ ಕ್ವಶನ್ ಕೇಳ್ಬೇಕಂತ ಅವ್ರು ಆನ್ಸರ್ ಹೇಳ್ತಾರೆ.
ತಗೋ, ನೀ ಇದ್ರಲ್ಲಿ ಯಾವ ಪ್ರಶ್ನೆ ಆದ್ರೂ ಕೇಳು, ನಾನು ಹೇಳ್ತೀನಿ.
ನೀವ್ ಹೇಳಕ್ಕೆ ನಿಮ್ ಕ್ವಶನ್ ಗಳದು ಯಾವ್ದೋ ಕ್ವಶನ್. ಅಯ್ಯೋ, ಏನ್ ಬರ್ಕೊಂಡಿದ್ದೀರ ಇದು?
ಅದಕ್ಕೆ ನಿಂಗೆ ಕಾಪಿ ಹೊಡೆದ್ರು ಅರ್ಥ ಆಗ್ಬಾರ್ದಂತ ಬರ್ಕೊಂಡಿದ್ದೆ.
ಹಾವು ಬಸ್ಸ, ಬಸ್ ಬಸ್ ಅನ್ನೋ ಬುಸ್ ಬುಸ್ ಅನ್ನೋ BUS ಏನ್ರಿ?
ಏಯ್, ಬಸ್ ಬಸ್ kannada ಓದಕ್ ಬರಕ್ಕಲ್ಲ. ಬುಸ್ ಅಂತ ಬರೀ ಹೆಂಗ್ ಬರೀತ್ಯಾ?
ಕನ್ನಡದಲ್ಲಿ ಬರಿತೀನಿ ಬುಸ್ ಬುಸ್ ಅಂತ.
ಅಲ್ಲ, ಇಂಗ್ಲಿಷ್ ಅಲ್ಲಿ ಬುಸ್ ಅಂತ ಹೆಂಗ್ ಬರೀತ್ಯಾ?
ಸು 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 ಬರಿಬೇಕು ನೀವು.
ಬುಸ್ಸು ಬುಸ್ಸು.
ನಾವು ಬಸ್ ಈಗ ಇಂಗ್ಲಿಷ್ ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರ್ದವ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ.
ಅಯ್ಯ, ತೋರಿಸ್ಬೇಡ ಸುಮ್ಮನೆ.
ಇದನ್ನ ನಾನು BUS ಅಂತ ಇತ್ತು, ಏನಂತ ಓದ್ಲಿ? ಹಾವು ಬಸ್ ಬಸ್ ಅಂತ ಓದ್ದೆ ನಾನು.
ಅದು ಪ್ರಶ್ನೆ ಕನ್ನಡದಲ್ಲಿರೋದು, ಸೊ ಕನ್ನಡದಲ್ಲಿ ನನಗೆ kannada ಬರಕ್ಕಿಲ್ಲ. ಬುಸ್ ಬುಸ್.
ಆಯ್ತು, ಇದ್ಯಾವ್ದೋ ತಂಗಿ ತಂಗಿ ಕೇಳ್ತಿದ್ದಲ್ಲ, ಅದೇ ಸುಮ್ನೆ. ಅಣ್ಣ ತಂಗಿ
ಅದೇ ಅಣ್ಣ ತಂಗಿ ಇಬ್ರು ಒಂದ್ ಮರದ ಕೆಳಗ್ ನಿಂತಿರ್ತಾರೆ. ಆ ಮರದ ಹೆಸರುನು ಆ ಅಣ್ಣ ತಂಗಿ ಹೆಸರುನು ಒಂದೇ.
ನಿಂತಿರ್ತಾರೆ.
ಏನ್ ಹೇಳು?
ನೀಲ್ಗಿರಿ.
ಅದೇ, ಅದಕ್ಕೆ ಕೇಳಲಿಲ್ಲ.
ನಾನ್ ಅದ್ನ ಲವರ್ಸ್ ಅಂತ ಹೇಳ್ತಿದ್ದು. ಒಂದ್ ಹುಡ್ಗ ಹುಡ್ಗಿ ಒಂದ್ ಮರದ ಕೆಳಗ್ ನಿಂತಿರ್ತಾರೆ.
ಯಾರ ನಮಗೆ ಕೆಲವು ವರ್ಷ ನಾವೆಲ್ಲ ಲವ್ ಮಾಡ್ಬಿಟ್ಟು ಬಂದಿರೋರಲ್ವಾ, ಸೊ ಬೇಡ.
ಹ್ಮ್ ಹ್ಮ್ ಓಕೆ ಫ್ರೆಂಡ್ಸ್,
ಓಕೆ ಫ್ರೆಂಡ್ಸ್, ಇವಾಗ ನಾನು 4 ಪ್ರಶ್ನೆ ಗೆದ್ದಿದ್ದೀನಿ, ಅವಳು 4 ಪ್ರಶ್ನೆ ಗೆದ್ದಿದ್ದಾಳೆ. ಇಲ್ಲಿ ಇನ್ನೊಂದ್ 1000ದಲ್ಲಿ 200 ರೂಪಾಯಿ ಉಳ್ದೈತೆ.
ಜ್ಯೂಸ್ ಬಾಕಿ ಕುಡ್ಕೊಬಿಡ್ತಾರೆ. ನೆಕ್ಸ್ಟ್
200 ರೂಪಾಯಲ್ಲಿ ಪಾಪ ಅವಳಿಗೆ 50 ರೂಪಾಯಿನೂ ಕೊಡ್ತೀನಿ. ಸೊ ಇರ್ಲಿ ಮಡಿ,
ಇವ್ರು 150 ಇಡ್ಕತಾರಂತೆ.
ನಾನ್ ಬರೀ 150 ಇಟ್ಕೊತೀನಿ.
ಎಷ್ಟ್ ಚೆನ್ನಾಗಿ ಭಾಗ ಇನ್ಯಾರು ಭಾಗ ಮಾಡ್ಬೇಕು ಏನಾದ್ರು ಕಷ್ಟ ಆಗ್ತಿದ್ರೆ ಕರೀರಿ ನಮ್ಮ ಮನೆಯವ್ರನ್ನ. ನೀಟಾಗಿ ಇಬ್ರಿಗೂ 50-50 ಸಮ ಸಮ ಮಾಡ್ಕೊಡ್ತಾರೆ.
ಒಂದಿಂದು ಒಂದ್ ನಂದು, ಎರಡ್ನಿಂದು ಎರಡ್ ನಂದು, ಮೂರ್ನಿಂದು ಎರಡು ಮೂರು ನಂದು.
ಹಾ ಹಾ, ಚೆನ್ನಾಗ್ ಭಾಗ ಮಾಡ್ಕೊಡ್ತಾರೆ, ಕರೀರಿ. Okay friends, bye bye.
bye. video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.